ನಮಸ್ಕಾರ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ಕರ್ನಾಟಕ ರಾಜ್ಯ ಕೆಪಿಸಿಸಿ ರಸ್ತೆ ಬದಿ ಬೀದಿ ವ್ಯಾಪಾರಿಗಳ ವಿಭಾಗದ ವತಿಯಿಂದ ತುಮಕೂರು ಭಾಗದ ಜಿಲ್ಲಾಧ್ಯಕ್ಷರ ಮುಖಾಂತರ ಒಂದು ರಾಜ್ಯ ಜಿಲ್ಲೆ ಉಪಾಧ್ಯಕ್ಷರು ಮತ್ತು ಜಿಲ್ಲಾ ಮಹಿಳಾ ಉಪಾಧ್ಯಕ್ಷರು ಮತ್ತು ಪ್ರಧಾನ ಖಜಾಂಚಿ, ಕಾರ್ಯದರ್ಶಿ ಇದನ್ನು ಆಯ್ಕೆ ಮಾಡಿದ್ದೀವಿ. ಮತ್ತು ಅಮೃತ ಹೋಬಳಿ ಇದರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ, ಕಾರ್ಯದರ್ಶಿ ಇದನ್ನು ಆಯ್ಕೆ ಮಾಡಿದ್ವಿ. ಈಗ ನೇರವಾಗಿ ಮಾಹಿತಿ ತಿಳಿಸೋದೇನೆಂದರೆ, ಡಾಕ್ಟರ್ ರಂಗಸ್ವಾಮಯ್ಯ ರಾಜ್ಯಾಧ್ಯಕ್ಷರು ಅವರ ಮಾರ್ಗದರ್ಶನದೊಂದಿಗೆ ತುಮಕೂರು ಭಾಗದ ಪ್ರತಿಯೊಂದು ಹೋಬಳಿ, ಒಂದು ತಾಲೂಕು ಮಟ್ಟದಲ್ಲಿ ಸರ್ವೆ ಪ್ರಾರಂಭಗೊಂಡಿದೆ. ಈಗ ನಮ್ಮ ಅಧ್ಯಕ್ಷರು ಮಾರ್ಗದರ್ಶನದಲ್ಲೇ ಎಲ್ಲರಿಗೂ ಒಂದು ಸೆಲೆಕ್ಟೆಡ್ ಮಾಡಿ ಅಲ್ಲಿ ಒಂದು ಪೋಸ್ಟಿಂಗ್ ಕ್ರಿಯೇಟ್ ಮಾಡ್ತಾಯಿದ್ದೀವಿ. ಮೊದಲಿರೋ ಅಂಥವ್ರು ಯಾರು ಇದಕ್ಕೆ ಗುರುತಿಸ್ಕೊಳ್ಳೋದಲ್ಲೇ ಸುಮ್ಮನೆ ಇದ್ದಾರೆ ಅಂಥವ್ರನ್ನೆಲ್ಲ ತೆಗೆದು ಹಾಕುವಂಥ ಒಂದು ಮಾರ್ಗದರ್ಶನ ಅಧ್ಯಕ್ಷರು ಕೊಟ್ಟಿದ್ದಾರೆ. ಮತ್ತು ಮಂಡ್ಯ ಭಾಗದಲ್ಲಿ ಜಿಲ್ಲಾಧ್ಯಕ್ಷರು ಯಾವುದೇ ಮಾದೇಗೌಡ ಯಾವುದೇ ಆದ ಇಲ್ಲಿ ಗಂಟ ಒಂದು ಮಾಹಿತಿ ಇಲ್ಲ. ಇದು ಫೈನಲ್ ಆಗಿ ತೆಗೆದುಕೊಂಡು ಮುಂದಿನ ದಿನದಲ್ಲಿ ಈಗ ಮಂಗಳವಾರ ಎಲ್ಲ ಸಭೆ ಕರಿತೀನಿ, ಎಲ್ಲರೂ ಸೇರಿಸ್ತೀನಿ, ಬ್ಲಾಕ್ ಅಧ್ಯಕ್ಷರುಗಳನ್ನೆಲ್ಲ ಸೇರಿಸ್ತೀನಿ ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಇದು ಮೂರನೇ ಸಲ ಸರ್ವೆ ಮಾಡಿದ್ದೀವಿ, ಮತ್ತು ನಾಲ್ಕನೇದು ಈ ಮಂಗಳವಾರ, ನೆಕ್ಸ್ಟ್ ಮಂಗಳವಾರ ಇಟ್ಕೊತಾ ಇದ್ದೀವಿ. ಇದರಲ್ಲಿ ಪೂರ್ಣ ಪ್ರಮಾಣವಾಗಿ ನಮಗೆ ಸಹಕಾರ ಕೊಟ್ಟಿಲ್ಲ ಅಂದಾಗ ಅವ್ರನ್ನ ಆ ಜಾಗದಿಂದ ತೆಗೆದುಹಾಕೋದಕ್ಕೆ ಅಧ್ಯಕ್ಷರು ಹೇಳಿದ್ದಾರೆ. ಮತ್ತೆ ಹೊಸ ಜಿಲ್ಲಾಧ್ಯಕ್ಷನ ಆಯ್ಕೆ ಮಾಡ್ತೀವಿ. ಸರ್ಕಾರದಿಂದ ಸಿಗೋಂಥ ಸವಲತ್ತುಗಳು ಮತ್ತು ಇದು ರಸ್ತೆ ಬದಿ ಬೀದಿ ವ್ಯಾಪಾರಿಗಳು ಪಡ್ಕೋಬೇಕು. ಮುಂದಿನ ದಿನಗಳಲ್ಲಿ ತುಂಬ ಉತ್ತಮವಾದ ಅನುಕೂಲತೆಗಳಿದೆ ಅಂತ ತಿಳಿಸ್ತಾ, ನಿಮ್ಮ ರಾಜ್ಯ ಉಪಾಧ್ಯಕ್ಷರಾದ ಶ್ರೀನಿವಾಸ್ ನಮ್ಮ ಕಡೆಯಿಂದ ಒಂದು ಮನವಿ. ಪ್ರತಿ ಈಗ ಜಿಲ್ಲಾ ಉಸ್ತುವಾರಿಯಾಗಿ ಮಂಡ್ಯ ಮತ್ತು ತುಮಕೂರು ಕೊಟ್ಟಿದ್ದಾರೆ. ಈ ಭಾಗದಲ್ಲಿ ನಾವು ಜಿಲ್ಲಾಧ್ಯಕ್ಷಗಳಿಗೆ ಕೇಳ್ಕೊಳ್ಳೋದೇನೆಂದರೆ, ದಯಮಾಡಿ ಎಲ್ಲ ನೀವು ಒಂದೊಂದು ಅಟ್ಲೀಸ್ಟ್ ತಿಂಗಳಿಗೊಂದು ಮೀಟಿಂಗ್ ಮಾಡಿ ನಿಮ್ಮ ಬ್ಲಾಕ್ ಅಧ್ಯಕ್ಷರುಗಳನ್ನ ಸೇರ್ಪಡೆ ಇದು ಮಾಡಿ ಅಲ್ಲಿ ಸದಸ್ಯರುಗಳನ್ನ ಮೆಂಬರ್ಶಿಪ್ ಮಾಡೋವಂಥ ಕೆಲಸ ಉನ್ನತ ಮಟ್ಟದಲ್ಲಿ ಮಾಡಬೇಕು ಅಂತ ತಮ್ಮಲ್ಲಿ ಒಂದು ಮನವಿ. ಮಾಧವಸ್ವಾಮಿ ಅವರಿಗೆ, ಜಿಲ್ಲಾಧ್ಯಕ್ಷರು ಮಂಡ್ಯ ಅವರಿಗೆ ಕೇಳ್ಕೊಳ್ಳೋದೇನೆಂದರೆ, ನೋಡಿ, ಇದು ಫೈನಲ್ಲು. ಇವರು ಆಲ್ರೆಡಿ ನಮಗೆ ಎರಡು ಮೂರು ಸಲ ಹೇಳಿದರು, ಆದರೂ ಒಂದು ವೆಯ್ಟಿಂಗ್ ಲಿಸ್ಟಲ್ಲಿ ಇಟ್ಕೊಂಡು ಇದು ನಾಲ್ಕನೇ ಸರ್ವೆ ಬರ್ತಾ ಇದ್ದೀನಿ ನಾನು ಮಂಡ್ಯ ಭಾಗಕ್ಕೆ. ದಯಮಾಡಿ ಮಂಗಳವಾರ ನಿಮ್ಮ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು ಇವ್ರನ್ನ ಸದಸ್ಯರುಗಳನ್ನೆಲ್ಲ ಕರೆಸಿ ಪೂರ್ಣ ಪ್ರಮಾಣದ ಮೀಟಿಂಗ್ನ ಮಾಡಬೇಕು ತಾವು. ಇದರಲ್ಲೇ ಒಂದು ಫೈನಲ್ ಡಿಸಿಷನ್ ಇರ್ತದೆ ಅಂತ ತಿಳಿಸೋಕ್ಕೆ ಒಂದು ನಮ್ಮಿಂದ ರಾಜ್ಯಾಧ್ಯಕ್ಷ ಮಾರ್ಗದರ್ಶನದ ಮುಖಾಂತರ ವ್ಯಕ್ತಪಡಿಸ್ತಾ ಇದ್ದೀನಿ. ನಮಸ್ಕಾರ.